ವಾರ್ತೆಗಳ ವಿವರ. ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ರವಿಕುಮಾರ್ ರಾಜೀನಾಮೆ ವಿಚಾರ, ಖೇಲೋ ಇಂಡಿಯಾ, ಮಳೆ ಹಾನಿ, ಧರ್ಮಸ್ಥಳದ ಕುರಿತು ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯಿಸಿದ್ದಾರೆ. ಇಂದು ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವರು, ಮೊದಲಿಗೆ ಜಿಲ್ಲೆಯಲ್ಲಿ ಸುರಿದ ಮಳೆ ಬಗ್ಗೆ ಜಿಲ್ಲಾಧಿಕಾರಿಗಳ ಬಗ್ಗೆ ಚರ್ಚಿಸಿದ್ದೇನೆ. ಅಡಿಕೆ ಮತ್ತು ಜೋಳದ ಬೆಳೆ ರೈತರಿಗೆ ಸಹಕಾರ ಮಾಡುವ ನಿಟ್ಟಿನಲ್ಲಿ ಚರ್ಚೆ ಮಾಡಿದ್ದೇನೆ ಎಂದರು. ಇನ್ನು ನಾನು ಅಧ್ಯಕ್ಷ ಬೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಜೊತೆಗೆ ಘಟನೆ ಕುರಿತು ಮಾತನಾಡಿಲ್ಲ. ಆದರೆ ಕಾನೂನು ಗೆಲ್ಲಬೇಕು, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಅವರು ಮುಖ್ಯಮಂತ್ರಿಗಳು ಅವರ ಜೊತೆ ಮಾತನಾಡಿದ್ದಾರೆ. ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಏನ್ ಮಾಡ್ತಾರೋ ತಿಳಿಯಬೇಕಾಗಿದೆ. ಇನ್ನು ಈ ಬಗ್ಗೆ ವಿಚಾರ ತಿಳಿದು ಮಾತನಾಡ್ತೇನೆ ಅಂತ ಹೇಳಿದ್ರು.
ಹಾಗೆಯೇ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಕಳಿಯೂರು ರತ್ನಾಕರ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಕಲೀಂ ಅವರು, ಕಿಕ್ಕೇರಿ ರಮೇಶ್ ಅವರು, ಎಸ್ ಪಿ ಶೇಷಾದ್ರಿ ಅವರು, ಚಿನ್ನಪ್ಪ.
ಬಲ್ಕಿಸ್ ಬಾನು ಅವರು, ಮೇಲ್ಮನೆಯ ಸದಸ್ಯರು ಮತ್ತೆಲ್ಲ ನಮ್ಮ ವಿಂಗಿನ ಅಧ್ಯಕ್ಷಗಳಿದ್ದಾರೆ, ಎಲ್ಲ ಮುಖಂಡರು ಕೂಡ ಇದ್ದಾರೆ, ಸಾಕಷ್ಟು ಜನರು ಸ್ನೇಹಿತರು. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಗೌರಿ ಗಣೇಶ ಹಬ್ಬದ ಲೇಟ್ ಆದರೂ ಕೂಡ ಶುಭಾಶಯಗಳು. ಬಹಳ ಅದ್ಭುತವಾಗಿ ಈ ಸತಿ ಗಣೇಶ ಹಬ್ಬ ಶಿವಮೊಗ್ಗ ಜಿಲ್ಲೆನೂ ಸೇರಿ ರಾಜ್ಯಾದ್ಯಂತ ಎಲ್ಲ ಕಡೆನೂ ನಡೀತಾ ಇದೆ. ನಿನ್ನೆನೂ ಕೂಡ ನಾನು 3-4 ಕಡೆಗೆ ಭೇಟಿ ಮಾಡಿದೆ. ನನ್ನ ಕ್ಷೇತ್ರದಲ್ಲೂ ಕೂಡ ಬಹಳ ದೊಡ್ಡ ಗಣೇಶ ಮಾಡಿದ್ದಾರೆ ಅವರು, ನಮ್ಮ ಊರಲ್ಲೇ ಮಾಡಿದ್ದಾರೆ. ನನ್ಗೆ ಗೊತ್ತಿರಲಿಲ್ಲ ಈ ಸತಿ ಏನೋ ಎಂತ ರಾಜನ, ಕುಪ್ಟೂರು ರಾಜ, ಕುಪ್ಟೂರು ಮಹಾರಾಜ, ಹಾ ಕುಪ್ಟೂರು ಮಹಾರಾಜ ಅಂತ ಹೇಳಿ ಬಹಳ ಚೆನ್ನಾಗಿ ಬಹಳ ಅದ್ಭುತವಾಗಿ ಪಾಪ ಎಲ್ಲ ಶಾಂತಿಯುತವಾಗಿ ನಡೀತಾ ಇದೆ. ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭಾಶಯನ್ನ ಹೇಳ್ತಾ, ಮತ್ತೆ ಇದು ಮುಗಿತಾ ಇದ್ದಂಗೆನೆ ಈದ್ ಮಿಲಾದ್ ಕೂಡ 5ನೇ ತಾರೀಕಿಗೇನೋ 5ನೇ ತಾರೀಕು ಇದೆ. ಅದನ್ನ ಅವರೆಲ್ಲರೂ ಮುಖಂಡರು, ಎಲ್ಲ ಸಮಾಜದವರು, ಅಧಿಕಾರಿ ವರ್ಗದವರು ಎಲ್ಲ ಸೇರಿ 8ನೇ ತಾರೀಕು ಅವ್ರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತ ಮತ್ತೆ ಎಲ್ಲರೂ ಕೂಡ ಅವರಿಗೆಲ್ಲ ಥರದ ಸಹಕಾರವನ್ನ ಗಣೇಶ ಅಂತಕ್ಕಂಥದ್ದು ಜಾಸ್ತಿ ಇರ್ತದೆ. ಇದಕ್ಕೆ ಏನು ಎಷ್ಟೇ ನಾವು ಸಹಕಾರ ಮಾಡಿದ್ರು ಒಂದು ಪರ್ಮನೆಂಟ್ ಆಗಿ ಒಂದು ಸಂಶೋಧನಾ ಕೇಂದ್ರ ಮಾಡಬೇಕು ಅಂತೇಳಿ ಮುಂಚೆ ಹೇಳಿದ್ರಿ. ಮತ್ತೆ ನಾನು ಅದು ರಾಜಕಾರಣಕ್ಕೆಲ್ಲ ತರದಕ್ಕೆ ಹೋಗೋದಿಲ್ಲ. ಇಷ್ಟರೊಳಗೆ ಏನಾದರೂ ಅವರು ಮಾತು ಕೊಟ್ಟಂಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸುಮಾರು 400-500 ಕೋಟಿ ಕೊಟ್ಟು ತೀರ್ಥಹಳ್ಳಿನೋ ಶಿವಮೊಗ್ಗನೋ ಎಲ್ಲರೂ ಮಾಡಿದ್ರೆ ಸರಿಯಾಗಿದೆ. ನಾನು ಮೀನ್ ವೈಲು ನಾನು ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ ಡಿಪಾರ್ಟ್ಮೆಂಟು ಮತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿನೂ ಕೂಡ ಅವರಿಗೆಲ್ಲ ಮಾತಾಡಿ ನಾನು ಅದಕ್ಕೆ ಏನಾದರೂ ಒಂದು, ಯಾಕೆಂದ್ರೆ ಏನಾಗುತ್ತೆ ಓವರ್ ನೈಟ್ ಮಾಡೋದಕ್ಕಾಗೋದಿಲ್ಲ. These are all, ಈಗ ನಾವು ಕೋವಿಡ್ ಬಂದಾಗ ವ್ಯಾಕ್ಸಿನ್ ಏನು ಕೊಡ್ತಾರೋ ಅದನ್ನ ನಂಬಿಕೆ ಮೇಲೆ ಹಾಕೊಂಡು ಹೊಡಿತಾ ಇದ್ವಿ, ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತೇಳಿ. ಅದೇ ರೀತಿ ಇಲ್ಲೂ ಕೂಡ ನಾವು ಏನು ಮೆಡಿಸಿನ್ಸ್ ಕೊಡ್ತಾರೆ ಅನಿವಾರ್ಯ, ಅದು ಇದೇನು ಇವತ್ತಿಂದು ಅಂತ ಹೇಳಲ್ಲ, ನಾನು ಹೇಳೋದು ಯಾವುದೇ ಸರ್ಕಾರ ಆದ್ರೂ ಕೂಡ ಅದನ್ನ ನಾನು ಅವ್ರಿಗೆ ಸ್ವಲ್ಪ ಒತ್ತು ಕೊಟ್ಟಿದ್ದೀನಿ, ಆದಷ್ಟು ಬೇಗ ನೀವು ಮಾಡಿ ಅಂತ. ಕೆಲವರು ಇಲ್ಲ ಸರ್ ಇದು ಹಾಕಿ ಸರ್ ಸಕ್ಸಸ್ ಆಗಿದೆ, ಯಾಕೆಂದ್ರೆ ರೋಡ್ಗಳು ತುಂಬಾ ಹಾಳಾಗಿದ್ದಾವೆ.
ಹೋದ್ ಸತಿ ಇದು ಎಫೆಕ್ಟ್ ಇದೆ, ಮತ್ತೆ ಹೋದ್ ಸತಿ ಮಳೆ ನಮಗೆ ಬಿಡು ಆಯ್ತು, ಇನ್ನೇನಾದ್ರು ಬಂದ್ಬಿಡಿ ಆಯ್ತಪ್ಪ, ಓಕೆ ಬಿಡಿ. ಯಾಕೆ ನಾವು ರಾಜ್ಯ ಮಟ್ಟದಲ್ಲಿ ಪ್ರತಿಭೆಯನ್ನ ನಮ್ಮ ಕ್ಷೇತ್ರ ಕ್ಲಸ್ಟರಲ್ಲಿ ಕಳಿಸ್ತೀವಿ ನಾವು. ಕ್ಲಸ್ಟರಿಂದ ತಾಲೂಕು ಬರುತ್ತೆ, ತಾಲೂಕಿಂದ ಜಿಲ್ಲೆಗೆ ಬರ್ತದೆ, ಜಿಲ್ಲೆಯಿಂದ ಸ್ಟೇಟ್ ಹೋಗುತ್ತೆ, ಸ್ಟೇಟಿಂದ ನೀವು ನ್ಯಾಷನಲ್ಲಿಗೆ. ಎಷ್ಟೋ ಜನರಿಗೆ ನಾವು ಸನ್ಮಾನ ಮಾಡ್ತಾ ಇದೀವಿ. ಇದು ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಇವರಿಗೆ ಯಾವತ್ತಾದ್ರೂ ಹೋಗಿ ಕೊಳೆ ರೋಗದ ಬಗ್ಗೆ ಮಾತಾಡಿದಾರಂತ ಇವರು ಯಾರಾದರೂ? FRL ಇನ್ನೂ ಕೂಡ ಪೆಂಡಿಂಗ್ ಇದೆ. ನಾವು ಅದನ್ನ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇವತ್ತು ಕೂಡ ನಾವು ಕಾಯ್ತಾ ಇದ್ವಿ. ಸೆಂಟ್ರಲ್ ಗೌರ್ಮೆಂಟ್ ಒಂದು ಗೈಡ್ಲೈನ್ಸ್ ಕೊಡ್ಬೇಕಾಗತ್ತೆ ಯಾರು ಫಾರೆಸ್ಟ್ ಜಮೀನಲ್ಲಿ, ಯಾಕಂದ್ರೆ ಈ ಕಡೆ ಭಾಗದಲ್ಲಿ ಒಂದು ದಿವಸ ಈ ಸಂಸದರು ಮಾತಾಡಿಲ್ಲ. ಇಲ್ಲಿ ಬಂದ್ಬಿಟ್ಟು ಗೋಲಿ ಆಟ ಬುಗುರಿ ಆಟ ಮಾಡ್ಕಿಂತ ಕುತ್ಕೊಳ್ಳೋದು ಇವನು ಎಷ್ಟು ಲೋ ಲೆವೆಲ್ ಇರ್ಬೇಕು ಹೇಳಿ. ಟ್ಯಾಕ್ಸ್ ಕಲೆಕ್ಷನ್ಸ್ ಬರ್ತದೆ ನಮಗೆ, ಟ್ಯಾಕ್ಸ್ ಕಲೆಕ್ಷನ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡ್ತೀವಿ GSTಯನ್ನ. ಇದ್ರ ಬಗ್ಗೆ ಯಾರಾದ್ರೂ ಚರ್ಚೆ ಮಾಡಿದ್ರೆ, ಅದಕ್ಕೆ ನಾನು ಮೊನ್ನೆ ಲಾಸ್ಟ್ ಟೈಮ್ ಹೇಳಿದೆ, ನಾವು ಅಡಿಕೆಯಿಂದ ಈಗ ನೀವೇನ್ ಸೆಸ್ ಕೊಡ್ತಾ ಅದೇ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಅಡಿಕೆಗೆ ಎಷ್ಟು ಕೊಡ್ತಾ ಇದ್ದೀರಾ ನೀವು, ಅದನ್ನು ವಾಪಸ್ ತಂದ್ರೇನೆ ಸಾಕು ನಮಗೆ. ಇವ್ರು ಕುತ್ಕೊಂಡು ಖೇಲೋ ಇಂಡಿಯಾ ಮಾಡೋದು, ಡೆಲ್ಲಿಗೆ ಹೋಗೋದು, ಯಾರ್ದ ಹತ್ರ ಒಂದು ಮಿನಿಸ್ಟರ್ ಹತ್ರ ಫೋಟೋ ಹೊಡ್ಸ್ಕೊಳೋದು, ಕಳ್ಸೋದಪ್ಪ. ಯಾಕೆ ಓಟ್ ಕದ್ದಿರೋದ್ರ ಬಗ್ಗೆ ಯಾವನಾರು ಮಾತಾಡ್ತಾನಂತ ಇವನು? ರಾಹುಲ್ ಗಾಂಧಿ ಅವ್ರನ್ನ ಎಷ್ಟು ಎಷ್ಟು ಕೀಳ್ಮಟ್ಟಕ್ಕೆ ಇವರು BJP ಅವ್ರು ಮಾತಾಡಿದ್ರು ಅಂದ್ರೆ, ಇವತ್ತು ನಾವು ಧೈರ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಯಪ್ಪ ಅಜ್ಜಿನ ಕಳ್ಕೊಂಡ ಈ ದೇಶಕ್ಕೆ, ಅವ್ರ ತಂದೆಯವ್ರನ್ನ ಕರ್ಕೊಂಡ್ರು. ನಮ್ಮ ದೇಶದಲ್ಲಿ ಆಗಿರ್ಬೋದು, ಅದು ಬೇರೆ ಪ್ರಶ್ನೆ. ಅಷ್ಟು ಕಷ್ಟ ಅಲ್ಲ, ಅಷ್ಟು ಈಸಿ ಅಲ್ಲ ಯಾರನ್ನೋ ಕಳ್ಕೊಳ್ಳೋದು, ಹೆತ್ತವ್ರನ್ನ ಕಳ್ಕೊಳ್ಳೋದು. ಯಾರೋ ಹೆತ್ತಿರ್ತಾರೆ, ಅವ್ರನ್ನ ಕಳ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಪಪ್ಪು ಅಂತ ಕರೆದ್ರು ಅವ್ರನ್ನ. ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡೆದ್ರು. ಈಗ ಓಟು ಚೋರಿ ಹೋಗ್ತಾ ಇದೆ ಅಂತ ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಜನರು ಅವ್ರನ್ನ ಅವ್ರ ಪರವಾಗಿ ನಿಂತಿದ್ದಾರೆ ಅಂದ್ರೆ, ಸಾಮಾನ್ಯ ಜನರಿದ್ದಾರೆ, ತಿಳ್ಕೊಳ್ಬೇಕಾಗತ್ತೆ. ಈಗ BJP ಅವ್ರದ್ದು ಡೋಂಗಿ ಐತಲ್ಲ, ಇನ್ನು ಹೆಂಗ್ ಬೀಳುತ್ತೆ, ಜನರು ಯಾವ ರೀತಿ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ ಅಂತೇಳಿ ಹುಷಾರಾಗಿರ್ಬೇಕಾಗತ್ತೆ. ಧರ್ಮಸ್ಥಳಕ್ಕೆ ಹೋಗ್ತಾರೆ, ನಾನು ಇಲ್ಲ ಅಂತ ಹೇಳಿಲ್ಲ, ಯಾವಾಗ ಸಿಕ್ಕಿಲ್ಲ, ಇನ್ನು ಅದು ಇನ್ವೆಸ್ಟಿಗೇಷನ್ ಮುಗ್ದಿಲ್ಲ. ಈ BJP ಅನ್ನಂತ ದಡ್ರು ಇನ್ ಯಾವನೂ ಇಲ್ಲ ತಿಳ್ಕೊಳ್ಳಿ. ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹೋಮ್ ಮಿನಿಸ್ಟರ್ ವಿಧಾನಸೌಧದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಇವ್ರಿಗೇನು ಓ ಶವ ಸಿಗ್ಲಿಲ್ಲ ಅಂತ ಹಂಗೆ ಹೊಡೆದೇ ಬಿಟ್ರು ಪಲ್ಟಿನ. ಧರ್ಮಸ್ಥಳ ಏನು ಯಾತ್ರೆ, ಇವತ್ತು ಈಶ್ವರಪ್ಪರು ಹೋಗಿರ್ಬೇಕು, ಹೋಗ್ಲಿ, ಅವರು ಧರ್ಮಸ್ಥಳ ಪರವಾಗಿ ನಿಂತ್ಕೊಳ್ಳಿ. ಬಟ್ ಏನೋ ಒಂದು ಪ್ರಶ್ನೆ ಬಂದಾಗ ನಾನು ನಿಮಗೆ ಕೇಳ್ತೀನಿ, ಈಗ ನನಗೆ ಯಾರೋ ಒಬ್ರು ಪ್ರಶ್ನೆ ಕೇಳ್ತಾರೆ BJP ಅವರು ಅಂತ ಹೇಳ್ತೀನಿ, ಉತ್ತರ ಕೊಡಬೇಕೋ ಬೇಡ ಅಂತ ಹೇಳಿ ನಾನು ತೀರ್ಮಾನ ಮಾಡಬೇಕು. ಧರ್ಮಸ್ಥಳಕ್ಕೆ ತುಂಬಾ ನಂಬಿಕೆ ವಿಶ್ವಾಸದಿಂದ ಜನರು ಹೋಗ್ತಾರೆ. ಅಲ್ಲೊಂದು ಕಳಂಕ ಬಂದಾಗ ರಾಜ್ಯ ಸರ್ಕಾರದವರು ಅದನ್ನ ಚೆಕ್ ಮಾಡಿ ಹಂಗೆ ಬಿಡಬೇಕಾ, ಚೆಕ್ ಮಾಡ್ಬೇಕಾ ಹೇಳಿ ನೋಡೋಣ. ಆಮೇಲೆ ಇನ್ನೂ ಇನ್ವೆಸ್ಟಿಗೇಷನ್ ಮುಗ್ದಿಲ್ಲ, ಅದೇನಾಗುತ್ತೆ ಅದು ಬೇರೆ ಪ್ರಶ್ನೆ. ಅದು ರಾಜಕೀಯ ತಗೊಂಡ್ಬರೋದೈತಲ್ಲ, ಅದಕ್ಕೆ ನಾನು ನಿನ್ನೆ ಮಾಧ್ಯಮದವ್ರು ನೀವು ಕೇಳಿದ್ರಿ, ನಂಗೆ ಸಡನ್ ಆಗಿ ಅದಕ್ಕೆ ತಲೆಗೆ ಬಂದಿದ್ದು. ಯಾಕೆ ಪ್ರಜ್ವಲ್ ವಿಚಾರಕ್ಕೆ ನಿಖಿಲ್ ಹೋಗಿದ್ರಂತ ಸಂತ್ರಸ್ತರು ಮನೆಗೆ? ನಮ್ಮನೆ ಹೆಣ್ಮಕ್ಳಿಗೆ ಹಂಗಾಗಿದ್ದಿದ್ರೆ ಎಲ್ಲ ಹಲ್ಕಿಸ್ಕೊಂಡು ಕೂತ್ಕೋತಾ ಇದ್ವ ನಾವು. ನಿಖಿಲ್ ಅವ್ರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ರಾಜ್ಯ ಪ್ರವಾಸ ಮಾಡಿಬಿಟ್ಟಿದ್ದೀನಿ, ಯಾಕೆ ನಾ ಪಕ್ಷದಲ್ಲಿ ಇದ್ದೋ ನಾನು, ನನಗೆ ಚೆನ್ನಾಗಿ ಗೊತ್ತಿದೆ ಅಲ್ಲಿ ಹಣೆ ಬರ ಏನು ಅಂತ. ಇವತ್ತು ಯಾರು ಇವ್ರು ಸಂತ್ರಸ್ತರು ಮನೆಗೆ ಹೋಗಿದ್ರಂತ ಇವರು ಬಿಜೆಪಿಯವರು? ನಾನು ನೀವು ಹೋಗ್ರ ಕೇಳೋದಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಏನ್ ಧರ್ಮದ ಯುದ್ಧ ಸ್ಟಾರ್ಟ್ ಆಗೋಗ್ಬಿಡುತ್ತಂತೆ.
ಹೆಗ್ಡೆನೇ welcome ಮಾಡಿ.
ಹಾ, ಅದು ಯಾರೋ ಮಾಧ್ಯಮದವರು ಬಿಹಾರಲ್ಲಿ ನನ್ನ ಎದುರುಗಡೆ ಕೇಳ್ತಾ ಇದ್ದಾರೆ, ನೀವೆಲ್ಲ ಇವತ್ತು ಬಟ್ಟೆ ಹಾಕೊಳ್ತಾ ಇದ್ರೆ ಅಂದ್ರೆ ಮೋದಿ ಅಂತ. ಯಾಕೆ ನಾವು ಅದಕ್ಕೆ ಮೋದಿ ಬರೋಕ್ಕಿಂತ ಮುಂಚೆ ನೀವೆಲ್ಲ ದುಂಡುಕಿದ್ದೇನಪ್ಪ? ನೀವೆಲ್ಲ ದುಂಡುಕಿದ್ರ? ನಿಮ್ಮನ್ನು ಅಷ್ಟೇ, ನೀವು ದುಂಡುಕಿದ್ರಾ? ಅಲ್ಲ, ಇದೆಲ್ಲ ಶೇಮ್ ಅಲ್ವಾ ಇದು? ಹಾ.